Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 8ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಲವರ್ಸ್ ಭಾಗ 9. ಎಲ್ಲರ ದೃಷ್ಟಿ ಆ ಕಾರಿನ ಮೇಲಿತ್ತು. ಶುಕ್ಲಾ ಕೂಡ ಆ ಕಾರು ಕಡೆಯೇ ನೋಡುತ್ತಾ ಭಯದಿಂದ ಆ ಮಳೆಯಲ್ಲಿ ಕೂಡ ಬೆವತು ಹೋಗಿದ್ದಳು. ಆ ಕಾರ್ ಡೋರ್ ಓಪನ್ ಆಯಿತು. ಬಲಗಾಲಿಟ್ಟು ಕೆಳಗೆ ಇಳಿದ ಅವನ ಮುಖಕ್ಕೆ ಆ ಕಾರ್ ಡೋರ್ ಅಡ್ಡ ಇದ್ದರಿಂದ ಅವನ ಮುಖ ಯಾರಿಗೂ ಕಾಣುತ್ತಿರಲಿಲ್ಲ. ಸಡನ್ನಾಗಿ ಡೋರ್ ತಳ್ಳಿದ ಕಾರ್ತಿ. ಶಕ್ತಿಯೇ ಇಲ್ಲದಂತೆ ಬಿದ್ದಿದ್ದ ಶುಕ್ಲಾ ಅವನನ್ನ ನೋಡುತ್ತಿದ್ದಂತೆ ನೂರಾನೆ ಬಲ ಬಂದವಳಂತೆ ಮೈಯಲ್ಲಿ ಇದ್ದ ಶಕ್ತಿಯನ್ನೆಲ್ಲ ಒಂದುಗೂಡಿಸಿ ಮೇಲೆದ್ದು ಜೋರಾಗಿ ಕಾರ್ತಿ ಅಂತ ಕಿರುಚಿ ಕಾರ್ತಿ ಹತ್ತಿರಕ್ಕೆ ಓಡಿದಳು. ಆಗ್ಲೇ ಕಾರ್ತಿಗೆ ಗೊತ್ತಾಗಿದ್ದು ಅವಳು ಶುಕ್ಲಾ ಅಂತ. ಒಂದು ಕ್ಷಣ ದಂಗಾಗಿ ನಿಂತ. ಅವಳು ಓಡಿ ಬಂದು ಅವನನ್ನ ಅಪ್ಪಿಕೊಂಡು ಅಳಲು ಶುರು ಮಾಡಿದ್ದಳು. ಶುಕ್ಲಾ, ನೀನಿಲ್ಲಿ ಅನ್ನುವಾಗ ಶುಕ್ಲಾ ಏನೂ ಹೇಳದೆ ಅವನನ್ನ ತಬ್ಬಿಕೊಂಡು ಅಳುತ್ತಾ ನಿಂತಿದ್ದಳು. ಕಾರ್ತಿ ಅವಳನ್ನು ಸಮಾಧಾನ ಪಡಿಸುತ್ತಾ ಮುಂದೆ ನೋಡಿದಾಗ ಆ ರಾಕ್ಷಸ ಮೃಗಗಳು ಇವರನ್ನೇ ನೋಡುತ್ತಾ ನಿಂತಿದ್ದರು. ಅವರನ್ನು ನೋಡುತ್ತಿದ್ದಂತೆ ಕೈಮುಷ್ಟಿ ಬಿಗಿಯಾಯಿತು. ಕಣ್ಣುಗಳಲ್ಲಿ ಕೋಪ ಎದ್ದು ಕಾಣುತ್ತಿತ್ತು. ಹಲ್ಲುಗಳು ಕಡಿಯುತ್ತಾ ಶುಕ್ಲಾನ ಪಕ್ಕಕ್ಕೆ ನಿಲ್ಲಿಸಿ ಅವನು ಹಾಕಿದ್ದ ಕೋಟ್ ಬಿಚ್ಚಿ ಕಾರಿನ ಮೇಲೆ ಎಸೆದು ಅವನು ತೊಟ್ಟಿದ್ದ ಶರ್ಟ್ನ ಮೊದಲ 2 ಗುಂಡಿ ತೆಗೆದು ಕೈ ತೋಳು ಮಡಚಿ ಆ 12 ಜನರ ಮಧ್ಯಕ್ಕೆ ನಡೆದು ಹೋದ. ಅವರು ಇವನ್ನ ಬಳಸಿ ಸುತ್ತ ನಿಂತಿದ್ದರು. ಕಾರ್ತಿನ ಹೊಡೆಯಲು ಒಬ್ಬ ಮುಂದಾದ. ಅವನನ್ನ ಗಮನಿಸಿ ಅವನನ್ನು ಹೊಡೆಯಲು ಬಂದ ಕೈ ಹಿಡಿದು ನುಲುಚಿ ಮೂಗಿಗೆ ಗುದ್ದಿ ನೆಲಕ್ಕೆ ಕೆಡವಿದ. ಅವನು ಹೊಡೆದ ರೀತಿ ನೋಡಿ ಆ ಮೃಗಗಳು ಇಡೀ ಜೀವನದಲ್ಲೇ ಮೊದಲ ಬಾರಿಗೆ ಹೆದರಿದ್ದು. ಆ ಹೆದರಿಕೆಯಲ್ಲಿ ಕೂಡ ಒಬ್ಬ ಮುನ್ನುಗ್ಗಿದ್ದ. ಅವನಿಗೆ ಕಾರ್ತಿ ತನ್ನ ಬಲಗೈಯಿಂದ ಅಪ್ಪಳಿಸಿದ. ಒಂದೇ ಏಟಿಗೆ ಅವನು ನೆಲ ಕಚ್ಚಿದ. ಕಾರ್ತಿ ರೋಷದಿಂದ ಕುದಿಯುತ್ತಿದ್ದ. ಸುತ್ತಮುತ್ತ ಅವನ ಕಣ್ಣುಗಳು ಎಲ್ಲರನ್ನೂ ಗಮನಿಸುತ್ತಿದ್ದವು. ಇನ್ನಿಬ್ಬರು ಮುಂದೆ ಬರುತ್ತಿದ್ದಂತೆ ಕಾರ್ತಿ ಎಗರಿ ಒಬ್ಬನಿಗೆ ಜೋರಾಗಿ ಒದ್ದ. ಅವನ ಏಟಿಗೆ ಬಲು ದೂರ ಹೋಗಿ ಬಿದ್ದಿದ್ದ. ಕಾರ್ತಿಯ ಹೊಡೆತ ನೋಡಿ ಇನ್ನೊಬ್ಬ ನಡುಗುತ್ತಾ ನಿಂತಿದ್ದ. ಅವನ ಮುಖದ ಹತ್ತಿರ ಕಾರ್ತಿಯ ಮುಖ ತಂದು ಹುಡುಗಿ ಬೇಕಾ ಅಂತ ರೋಷದಿಂದ ನಕ್ಕು ಹೊಡಿಬಾರ್ದ ಜಾಗಕ್ಕೆ ಸರಿಯಾಗಿ ಹೊದ್ದ. ಅವನು ಅಲ್ಲೇ ನೆಲಕ್ಕೆ ಕುಸಿದು ಬಿದ್ದ. ಶುಕ್ಲ ಕಾರ್ತಿ ಅಂತ ಜೋರಾಗಿ ಕಿರುಚಿದಳು. ಏನು ಅಂತ ನೋಡಲು ಹಿಂದಿರುಗಿದಾಗ ಅವನ ತಲೆಗೆ ಒಂದು ರಾಡ್ ಹೊಡೆಯಿತು. ಆ ಹೊಡೆತಕ್ಕೆ ಕಾರ್ತಿ 2 ಹೆಜ್ಜೆ ಹಿಂದೆ ಇಟ್ಟ. ಅವನ ಹಣೆಯಿಂದ ರಕ್ತ ಹರಿಯಲು ಶುರು ಆಯಿತು. ಆ ಮಳೆಗೆ ಅವನ ರಕ್ತ ಆ ಬರಡು ಭೂಮಿಗೆ ಬೀಳುತ್ತಿತ್ತು. ಕಾರ್ತಿಯ ರೋಷ ಹೆಚ್ಚಾಯಿತು. ಅಷ್ಟು ಬೇಗ ಒಂದು ಹೊಡೆತಕ್ಕೆಲ್ಲ ನೆಲಕ್ಕೆ ಬೀಳೋ ಆಸಾಮಿ ಕಾರ್ತಿ ಅಲ್ಲ. ಮತ್ತೆ ಕಾರ್ತಿಗೆ ಹೊಡೆಯಲು ರಾಡ್ ಮೇಲಕ್ಕೆ ಎತ್ತಿ ಬೀಸಿದಾಗ ಅದನ್ನ ಮಧ್ಯಕ್ಕೆ ತಡೆದ ಕಾರ್ತಿ ಆ ರಾಡನ್ನು ಕಿತ್ತುಕೊಂಡು ಅವನಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಸರಿಯಾಗಿ ಬಡಿದ.
ಕಾರ್ತಿ ಹಣೆಯಿಂದ ರಕ್ತ ಹರಿಯುತ್ತಲೇ ಇತ್ತು. ಆದರೂ ಅದನ್ನ ಲೆಕ್ಕಿಸದೆ ಎಲ್ಲರನ್ನೂ ಅಟ್ಟಾಡಿಸಿಕೊಂಡು ಹೊಡೆದ. ಅಷ್ಟರಲ್ಲಿ ಶುಕ್ಲಾನ ಹುಡುಕಿಕೊಂಡು ಬಂದ ರಘು, ಕಿರಣ್, ರಾಜೇಶ್ ಇನ್ನೂ ಉಳಿದವರು ಶುಕ್ಲಾ ಕಾರತ್ತಿರ ಭಯದಲ್ಲಿ ನಿಂತಿತ್ತು ನೋಡಿ ಅವಳಿಗೇನೂ ಆಗಿಲ್ಲ ಅಂತ ದೇವರಿಗೆ ಅಲ್ಲಿಂದಲೇ ಕೈ ಮುಗಿದರು. ನವ್ಯ ಅವರಿಗಂತೂ ಹೋದ ಪ್ರಾಣ ಬಂದಂತೆ ಆಯಿತು. ಅವ್ರು ಯಾರೂ ಕಾರ್ತಿನ ಗಮನಿಸಿ ಇರಲಿಲ್ಲ. ಆ ಮೃಗಗಳೆಲ್ಲ ನೆಲದಲ್ಲಿ ಬಿದ್ದು ಒದ್ದಾಡುತ್ತಿದ್ದು ನೋಡಿ ಎಲ್ಲರಿಗೂ ಅಚ್ಚರಿ ಮೂಡಿಸಿತು. ಅವರು ಇನ್ನೇನು ಶುಕ್ಲಾ ಹತ್ತಿರ ಬರುತ್ತಿದ್ದಂತೆ ಅವರ ಎದುರಿಗೆ ಆ ಕಾಮುಕ ಮೃಗಗಳಲ್ಲಿ ಒಬ್ಬ ತನ್ನ ಸೊಂಟದಿಂದ ಚಾಕು ತೆಗೆದು ಶುಕ್ಲಾಗೆ ಚುಚ್ಚಿದ. ನವ್ಯ ಅವರು ಶುಕ್ಲಾ ಅಂತ ಕಿರುಚಿ ಅಲ್ಲೇ ನಿಂತರು. ರಘು ಅವರ ಎದೆ ಹೊಡೆದ ಅನುಭವ. ಕಿರಣ್ ಚಿನ್ನು ಅಂತ ಕಿರುಚಿದ. ರಾಜೇಶ್, ಅನುಪಮ, ಸೂರ್ಯ ಮತ್ತು ಶಾಂತ ಒಬ್ಬರನ್ನ ಒಬ್ಬರು ನೋಡುತ್ತಾ ನಿಂತರು ಅಚ್ಚರಿಯಿಂದ. ಶುಕ್ಲಾ ಹೊಟ್ಟೆಯೊಳಗೆ ಇನ್ನೇನು ಚಾಕು ನುಗ್ಗಬೇಕು, ಅಷ್ಟರಲ್ಲಿ ಅವಳ ಸೊಂಟ ಬಳಸಿ ಕಾರ್ತಿಕ್ ಕೈ ಆ ಚಾಕು ಹಿಡಿದಿತ್ತು. ಶುಕ್ಲಾ ಹೆದರಿದಳು. ನಿಧಾನಕ್ಕೆ ಉಸಿರು ತಗೊಂಡು ಅವಳ ಹೊಟ್ಟೆ ನೋಡಿಕೊಂಡಾಗ ಕಾರ್ತಿ ಆ ಚಾಕು ಹಿಡಿದಿದ್ದ. ಕಾರ್ತಿ ಕೈಯಿಂದ ರಕ್ತ ತೊಟ್ಟಿಕ್ಕುತ್ತಾ ಇತ್ತು. ಶುಕ್ಲಾ ಪಕ್ಕಕ್ಕೆ ಸೆರೆದುಕೊಂಡಳು. ಕಾರ್ತಿ ಚಾಕುನ ಗಟ್ಟಿಯಾಗಿ ಹಿಡಿದಿದ್ದ. ಹಣೆಯಿಂದ ರಕ್ತ ಭೂಮಿಗೆ ಹರಿಯುತ್ತಲೇ ಇತ್ತು. ಕೈಯಿಂದ ರಕ್ತ ತೊಟ್ಟಿಕ್ಕುತ್ತಾ ಇತ್ತು. ರೋಷದಿಂದ ಅವನ ಕಡೆ ಹೆಜ್ಜೆ ಇಡುತ್ತಿದ್ದ. ಆಗ ಕಾರ್ತಿ ಎಲ್ಲರ ಕಣ್ಣಿಗೆ ಕಂಡಿದ್ದ. ಅವನ್ನ ನೋಡುತ್ತಿದ್ದಂತೆ ಅನುಪಮ ಅವರಿಗೆ ಅಳು ಉಮ್ಮಳಿಸಿ ಬಂತು. ರಾಜೇಶ್ ಅವರ ಕಣ್ಣುಗಳು ತುಂಬಿ ಬಂದವು. ಕೈ ಮೀಸೆ ಮೇಲೆ ಹೋಯ್ತು. ನವ್ಯ ಅವರು ಅವನ್ನ ನೋಡುತ್ತಿದ್ದಂತೆ ಕೈ ಮುಗಿದು ಅಳುತ್ತಾ ನಿಂತರು. ಸೂರ್ಯ, ಶಾಂತ ಗೆಲುವಿನ ನಗೆ ಬೀರಿದರು. ಚಾಕು ಹಿಡಿದು ಬಂದ ವ್ಯಕ್ತಿಗೆ ಸರಿಯಾಗಿ ಚಳಿ ಬಿಡಿಸಿದ ಕಾರ್ತಿ. ಅಲ್ಲಿ ಗೆದ್ದದ್ದು ಹೆಣ್ಣಿನ ಶೀಲ, ಸೋತಿದ್ದು ಗಂಡಿನ ಕಾಮ. ಅವರೆಲ್ಲ ಮತ್ತೆ ಎದ್ದೇಳಲು ಆಗದೇ ಇರೋ ಥರ ಹೊಡೆದಿದ್ದ. ಇನ್ನು ಕೆಲವರಿಗೆ ಅವರನ್ನ ಬಯಸಿ ಹೆಣ್ಣು ಬಂದರೂ ಏನೂ ಮಾಡೋಕೆ ಆಗದೇ ಇರೋ ಥರ ಹೊಡೆದಿದ್ದ. ಅದು ಕಾರ್ತಿ ಅಂದ್ರೆ. ಶುಕ್ಲ ಓಡಿ ಬಂದು ಕಾರ್ತಿನ ಗಟ್ಟಿಯಾಗಿ ಅಪ್ಪಿಕೊಂಡು ಅಳಲು ಶುರು ಮಾಡಿದಳು. ಎಲ್ಲರೂ ಅವರ ಹತ್ತಿರಕ್ಕೆ ಬರುತ್ತಿದ್ದಂತೆ ಕಾರ್ತಿ ಅವಳನ್ನ ಬಿಟ್ಟು ಅವನ ಕಾರಿನ ಕಡೆ ಹೆಜ್ಜೆ ಇಟ್ಟ. ಕಾರ್ತಿ ಅಂತ ನವ್ಯ ಅವರು ಕೂಗಿದಾಗ ಅಲ್ಲೇ ನಿಂತ. ನವ್ಯ ಅವರು ಅಳುತ್ತಾ ಕೈ ಮುಗಿದು ಅವನ ಕಾಲಿಗೆ ಬೀಳಲು ಹೋದಾಗ ಅವರನ್ನ ಅಲ್ಲೇ ತಡೆದ ಕಾರ್ತಿ, ಆಂಟಿ ನೀವು ನನ್ನ ಕಾಲಿಗೆ ಅಂದಾಗ, ನಿನ್ನ ನಾವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ವಿ. ನನ್ನ ಮಗಳಿಗೋಸ್ಕರ ನಿನ್ ಜೀವ ಕೂಡ ಲೆಕ್ಕಿಸದೆ ಅವಳ ಮಾನ ಮರ್ಯಾದೆ ಕಾಪಾಡಿದ್ದೀಯಾ. ನಿನಗೆ ಹೇಗ್ thanks ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಅವನ ಎರಡೂ ಕೈ ಹಿಡಿದು ಹಣೆಗೆ ಹೊತ್ತಿಕೊಂಡು ಅತ್ತರು ನವ್ಯ ಅವರು.
ರಘು ಅವರು, ಕಾರ್ತಿ, ನಿನ್ನ ಹತ್ತಿರ ಕ್ಷಮೆ ಕೇಳೋ ಯೋಗ್ಯತೆ ನಮಗೆ ಇದೆಯಾ ಅಂದಾಗ, ಅಂಕಲ್ ಕೂಲ್, ಏನೂ ಆಗಿಲ್ಲ, ಎಲ್ಲ ಸರಿ ಹೋಯ್ತಲ್ವಾ, ನಿಮ್ಮ ಜಾಗದಲ್ಲಿ ನಾನಿದ್ದಿದ್ರೋ ಅದನ್ನೇ ಮಾಡುತ್ತಿದ್ದೆ ಅನ್ಸುತ್ತೆ ಅನ್ನುವಾಗ ರಕ್ತ ಜಾಸ್ತಿ ಹೋಗಿದ್ದರಿಂದ ತಲೆ ಸುತ್ತುವಂತೆ ಆಗಿ ಇನ್ನೇನು ಕಾರ್ತಿ ಬೀಳಬೇಕು. ಅಷ್ಟರಲ್ಲಿ ಅವರನ್ನು ಹಿಡಿದಿದ್ದು ರಾಜೇಶ್ ಅವರು. ಅನುಪಮ ರಾಜ್ ಅಂತ ತಬ್ಬಿಕೊಂಡು, ರೀ ರಾಜ್ಗೆ ರಕ್ತ ಜಾಸ್ತಿ ಹೋಗ್ತಿದೆ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಎಲ್ಲರೂ ಹಾಸ್ಪಿಟಲ್ಗೆ ಬಂದರು. ಡಾಕ್ಟರ್ ಕಾರ್ತಿನ ಪರಿಶೀಲಿಸಿ ಅವನ ಹಣೆಗೆ ಕೈಗೆ ಬ್ಯಾಂಡೇಜ್ ಕಟ್ಟಿ ರೆಸ್ಟ್ ತೆಗೆದುಕೊಳ್ಳಲು ಹೇಳಿದರು. ಎಲ್ಲರೂ ಆಚೆ ಬಂದ ನಂತರ ಕಾರ್ತಿ ಫೋನ್ ರಿಂಗ್ ಆಯಿತು. ಗೊಂಬೆ ಕಾರ್ತಿ ರಿಸೀವ್ ಮಾಡಿದ. ಎಲ್ಲಿದ್ದೀಯಾ? ಆಗ್ಲೇ ಸಾಯಂಕಾಲ 6 ಗಂಟೆ ಆಗ್ತಿದೆ ಅಂದಾಗ ಕಾರ್ತಿ, ಗೊಂಬೆ ನಾನು ಹಾಸ್ಪಿಟಲಲ್ಲಿ ಇದ್ದೀನಿ ಅಂದ ಕೂಡಲೇ ಗೊಂಬೆ ಬೆಚ್ಚಿ ಬಿದ್ದಳು. ಜಾಸ್ತಿ ಯೋಚಿಸದೆ ಯಾವ ಹಾಸ್ಪಿಟಲ್ ಅಂತ ತಿಳಿದುಕೊಂಡು ಹಾಸ್ಪಿಟಲ್ ಕಡೆ ಹೊರಟಳು. ಕಾರ್ತಿ ಒಳಗೆ ವಾರ್ಡಲ್ಲಿ ಇದ್ದ. ಆಚೆ ನವ್ಯ ಅವರು ಮಾತು ಆರಂಭಿಸಿದರು. ಅನುಪಮ, ನಾನೊಂದು ಕೇಳ್ತೀನಿ, ಆಗಲ್ಲ ಅನ್ನಬಾರದು. ಅನುಪಮ ಅವರು ನಗುತ್ತಾ, ಕೇಳಿ, ಗ್ಯಾರಂಟಿ ಇಲ್ಲ ಅನ್ನಲ್ಲ. ನಮ್ಮ ಚಿನ್ನೂನ ನಿಮ್ಮನೆ ತುಂಬಿಸಿಕೊಳ್ಳುತ್ತೀರಾ ಸೊಸೆಯಾಗಿ? ನನ್ ಮಾಡಿದ ತಪ್ಪಿಗೆ ಕಾರ್ತಿಕ್ ಕಾಲ್ ತೊಳೆದು ಅವನನ್ನ ನನ್ನ ಅಳಿಯ ಮಾಡಿಕೊಳ್ತೀನಿ ಅಂದಾಗ ಎಲ್ಲರ ಮುಖದಲ್ಲಿ ಮಂದಹಾಸ ಮೂಡಿತ್ತು. ಅನುಪಮ ಅವರು, ನನ್ನ ಮಗ ಒಪ್ಪಿದ್ರೆ ನಮಗೆ ಏನೂ ಅಭ್ಯಂತರ ಇಲ್ಲ ಅಂದಾಗ ರಘು ಮತ್ತು ರಾಜೇಶ್ ಒಬ್ಬರನ್ನ ಒಬ್ಬರು ಅಪ್ಪಿಕೊಂಡರು. ಆಗ ಶುಕ್ಲಾ, ಅಮ್ಮ ಇದು ನಡೆಯಲ್ಲ ಅಂದಾಗ ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಯಾಕೆ ನಿನಗೆ ಕಾರ್ತಿ ಇಷ್ಟ ಇಲ್ವಾ ಅಂತ ನವ್ಯ ಅವರು ಶುಕ್ಲಾನ ಪ್ರಶ್ನಿಸಿದರು. ಅಮ್ಮ, ಕಾರ್ತಿ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಅವನನ್ನ ಪಡೀಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು, ಆದರೆ ಆ ಪುಣ್ಯ ನಾನು ಮಾಡಿಲ್ಲ ಅಂದಾಗ ಶಾಂತ ಅವರು, ಏನಮ್ಮ ನೀನು ಹೇಳ್ತಿರೋದು, ನೀನ್ಯಾಕೆ ಪುಣ್ಯ ಮಾಡಿಲ್ಲ ಅಂತ ಹೇಳುತ್ತಿದ್ದೀಯಾ? ರಾಜ್ನ ನಾನು ಒಪ್ಪಿಸುತ್ತೀನಿ ಅಂದಾಗ ಶುಕ್ಲಾ ನಕ್ಕಳು. ಅವಳ ನಗು ನೋಡಿ ಅನುಪಮ ಅವರು, ಯಾಕೆ ಶುಕ್ಲಾ ಈ ನಗು ಅಂದಾಗ ಶುಕ್ಲಾ ಅನುಪಮ ಅವರನ್ನ ನೋಡುತ್ತಾ, ಆಂಟಿ ನೀವ್ಯಾರು ಏನು ಹೇಳಿದರೂ ಕಾರ್ತಿ ನನ್ನ ಮದುವೆ ಆಗಲ್ಲ, ಯಾಕಂದ್ರೆ ಕಾರ್ತಿ ಯಾವತ್ತು ಇದ್ರೂ ಗೊಂಬೆಗೆ ಸೇರಬೇಕಾಗಿರೋನು ಅಂದಾಗ ಅವಳ ಮಾತು ಅಲ್ಲಿ ಯಾರಿಗೂ ಅರ್ಥ ಆಗಲಿಲ್ಲ. ಯಾಕಂದ್ರೆ ಶುಕ್ಲಾಗೆ ರಾಜ್ ಗೊಂಬೆ ವಿಷಯ ಮೊದಲೇ ಗೊತ್ತಿತ್ತು, ಆದರೆ ಅಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಶಾಂತ ಅವರು, ನೀನ್ ಹೇಳ್ತಿರೋದು ಏನೋ ನಮಗೆ ಅರ್ಥ ಆಗಲಿಲ್ಲ. ರಾಜ್ ಗೊಂಬೆಗೆ ಸೇರಬೇಕಾಗಿರೋನ, ನಿನ್ನ ಮಾತಿನ ಅರ್ಥ?
ಆಂಟಿ, ನಾನು ಹೇಳಿದ್ದು ನಿಜ. ರಾಜ್ ಗೊಂಬೆ ಒಬ್ಬರನ್ನ ಒಬ್ಬರು ಪ್ರಾಣಕ್ಕೂ ಹೆಚ್ಚು ಪ್ರೀತಿಸುತ್ತಿದ್ದಾರೆ ಅನ್ನುವಾಗ ಏನೋ ಯೋಚನೆಗೆ ಬಂದವಳಂತೆ, ಹೌದು, ಗೊಂಬೆಯಲ್ಲಿ ಇಷ್ಟೊತ್ತಿಗೆ ಅವಳು ಬರಬೇಕಾಗಿತ್ತು ಅಂತ ಶುಕ್ಲಾ ಹೇಳುವಾಗ ಅಳುತ್ತಾ ಗೊಂಬೆ ಓಡಿ ಬರುತ್ತಿದ್ದಳು. ಶುಕ್ಲಾ ಅವಳನ್ನ ನೋಡಿ, ನಿಮಗೆ ಅನುಮಾನ ಇದ್ರೆ ಗೊಂಬೆನೇ ಕೇಳಿ, ಅವಳೇ ಬಂದ್ಲಲ್ಲ ಅಂದಾಗ ಎಲ್ಲರೂ ಗೊಂಬೆ ಕಡೆ ತಿರುಗಿದರು. ಅವಳು ಅಳುತ್ತಾ ಓಡಿ ಬರುವುದು ನೋಡಿ ಶಾಂತ, ಸೂರ್ಯ, ಅನುಪಮ ಮತ್ತು ರಾಜೇಶ್ ಅವರಿಗೆ ಅಚ್ಚರಿ ಮೂಡಿತ್ತು. ಗೊಂಬೆ ಬಂದು ಕಾರ್ತಿ ಇದ್ದ ವಾರ್ಡ್ ಒಳಕ್ಕೆ ಹೋಗುವಾಗ ಡಾಕ್ಟರ್ ಅಡ್ಡ ಬಂದು ನೀವ್ಯಾರು ಅಂದಾಗ ಗೊಂಬೆ, ನಾನು ರಾಜ್, ಸಾರಿ ಕಾರ್ತಿಕ್ ಅವರ ಹೆಂಡತಿ ಅಂದಾಗ ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಆಗ ಶುಕ್ಲಾ, ಏನು ರಾಜ್ ಮತ್ತೆ ಗೊಂಬೆಗೆ ಮದುವೆ ಆಯ್ತಾ, ಯಾವಾಗ? ಪಾಪ ಇವರಿಗೆ ಈಗಲೇ ಗೊತ್ತಾಗಿದ್ದು. ಇನ್ನು ಶುಕ್ಲಾ ಪ್ರಶ್ನೆಗೆ ಯಾರು ತಾನೇ ಉತ್ತರ ಕೊಡ್ತಾರೆ, ನೀವೇ ಹೇಳಿ. ನನ್ನ ಮಗಳು ದಿಕ್ಕು ದೆಸೆ ಇಲ್ಲದ ಯಾವೋನ್ ಜೊತೆ ಹೋಗಿದ್ದಾಳೆ ಅಂತ ಪ್ರತಿದಿನ ನೋವು ತಿನ್ನುತ್ತಿದ್ದ ಶಾಂತ ಅವರಿಗೆ ಹಾಲು ಕುಡಿದಷ್ಟು ಸಂತೋಷ ಆಯಿತು. ನನ್ನ ಮಗಳು ನನ್ನ ಅಣ್ಣನ ಸೊಸೆ ಅಂತ. ಸೂರ್ಯ ಅವರು ನನ್ನ ಮಗಳನ್ನ ನಾನೇ ಅರ್ಥ ಮಾಡಿಕೊಳ್ಳಲಿಲ್ವಾ ಅಂತ ಅಂದುಕೊಂಡರು. ಎಲ್ಲರೂ ವಾರ್ಡೊಳಕ್ಕೆ ಬಂದಾಗ ಕಾರ್ತಿನ ಗಟ್ಟಿಯಾಗಿ ತಪ್ಪಿ ಅಳುತ್ತಿದ್ದಳು ಗೊಂಬೆ. ನಿನಗೆ ಅವತ್ತೇ ಹೇಳಿದ್ದೀನಿ ತಾನೇ, ಈ ಜಗಳ ಗಲಾಟೆಗಳಿಗೆ ಹೋಗ್ಬೇಡ ಅಂತ. ನನ್ನ ಮಾತೇ ಕೇಳಲ್ಲ ನೀನು. ನಿನಗೆ ಏನಾದರೂ ಆಗಿದ್ರೆ ನಾನು ಅನ್ನುವಾಗ ಕಾರ್ತಿ ಅವಳ ಬಾಯಿಗೆ ಇವನ ಕೈ ಅಡ್ಡ ತಂದ. ನೀನಿರೋ ತನಕ ನನಗೆ, ನಾನಿರೋ ತನಕ ನಿನಗೆ ಏನೂ ಆಗಲ್ಲ. ಸಾವು ಅಂತ ಬಂದ್ರೆ ಅಂದು ನಮಗೆ ಒಟ್ಟಿಗೆ ಬರುತ್ತೆ ಅಂದಾಗ ಅವನ್ನ ಇನ್ನೂ ಗಟ್ಟಿಯಾಗಿ ತಬ್ಬಿಕೊಂಡಳು. ತಬ್ಬಿಕೊಂಡೇ ಅಳುತ್ತಾ, ನನ್ನ ಹೊಟ್ಟೆಯಲ್ಲಿ ಇರೋ ಮಗುನ ಏನ್ ಮಾಡ್ತೀಯಾ ಅಂದಾಗ ಕಾರ್ತಿಗೆ ಒಂದು ಕ್ಷಣ ಅವನ ಆನಂದಕ್ಕೆ ಮಿತಿಯೇ ಇಲ್ಲ. ಏನೇ ಹೇಳ್ತಿದೀಯ ನೀನು? ಹೇಳ್ತಿರೋದು ನಿಜಾನಾ? ನಾನ್ ಅಪ್ಪ. ಅಯ್ಯೋ, ಇಷ್ಟು ಹ್ಯಾಪಿ ನ್ಯೂಸ್ನ ಈಗ ಹೇಳೋದು ಅನ್ನುವಾಗ ಗೊಂಬೆ, ಅದಕ್ಕೆ ಹೇಳ್ತಿರೋದು ಇನ್ಮೇಲೆ ಜಗಳಕ್ಕೆಲ್ಲ ಹೋಗ್ಬೇಡ ಅಂತ, ಈ ಮಗುಗೆ ನಮ್ಮನ್ನ ಬಿಟ್ರೆ ಯಾರೂ ಇಲ್ಲ ಅನ್ನುವಾಗ, ಯಾಕೆ ನಾವೆಲ್ಲ ಇನ್ನೂ ಬದುಕಿದ್ದೀವಿ ಅಂದಾಗ ಹಿಂದೆ ತಿರುಗಿದಳು ಗೊಂಬೆ. ಎಲ್ಲರನ್ನೂ ನೋಡಿ ರಾಜ್ ಹಿಂದೆ ಅವಿತುಕೊಂಡಳು. ಸೂರ್ಯ ಅವರು, ಗೊಂಬೆ ನೀನ್ಯಾಕಮ್ಮ ಹಿಂದೆ ಹೋಗ್ತಿದ್ದಿ? ತಪ್ಪು ಮಾಡಿದ್ದು ನಾವು. ಅಪ್ಪ ಅಮ್ಮ ಆಗಿ ಎಲ್ಲ ವಿಷಯದಲ್ಲಿ ನಿಮ್ಮನ್ನೇ ಏನ್ ಬೇಕು ಏನ್ ಬೇಡ ಅಂತ ಕೇಳ್ತೀವಿ. ಆದ್ರೆ ಈ ಮದುವೆ ಪ್ರೀತಿ ವಿಷಯದಲ್ಲಿ ಯಾಕೆ ಬೇರೆ ಅವರ ಮಾತಿಗೆ ಬೆಲೆ ಕೊಡ್ತೀವಿ ಅನ್ನೋದು ಗೊತ್ತಿಲ್ಲ ಅನ್ನುವಾಗ ರಾಜೇಶ್ ಅವರು ರಾಜ್ ಗೊಂಬೆ ಹತ್ತಿರ ಬಂದು ಇಬ್ಬರ ಹೆಗಲ ಮೇಲೆ ಕೈ ಹಾಕಿ, ನಮ್ಮ ಮಕ್ಕಳನ್ನ ನಾವೇ ಅರ್ಥ ಮಾಡಿಕೊಳ್ಳಲಿಲ್ಲ.
ನಾವು ಅಪ್ಪ ಅಮ್ಮ ಆಗಿ ಕಾರ್ತಿನ ನಂಬಲಿಲ್ಲ. ಆದರೆ ಗೊಂಬೆ ಅವನನ್ನ ನಂಬಿ ಅವನು ಏನೂ ತಪ್ಪು ಮಾಡಿಲ್ಲ ಅಂತ ಅವನ ಜೊತೆ ಹೋಗಿ ಇಂದು ಅವಳ ಪ್ರೀತಿನ ಉಳಿಸಿಕೊಂಡ್ಲು. ಅಷ್ಟು ಸಾಲದು ಅಂತ ನಮಗೆ ಸಿಹಿ ಸುದ್ದಿ ಬೇರೆ ಕೊಡ್ತಿದ್ದಾಳೆ. ಲೇ ಅನುಪಮ, ಇಷ್ಟು ದಿನ ಆಂಟಿ ಆಗಿದ್ದೆ, ಇನ್ಮೇಲೆ ಅಜ್ಜಿ ಆಗ್ತಿದೀಯಲ್ಲೇ ಅಂತ ರೇಗಿಸಿದರು. ಗೂಡು ಬಿಟ್ಟ ಅಕ್ಕಿಗಳು ಮತ್ತೆ ಮರಳಿ ಗೂಡು ಸೇರಿದ್ದವು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.